ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಡೆಸುತ್ತಿರುವ ಅಪಪ್ರಚಾರ ಖಂಡಿಸಿ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ bjp ಮಂಡಲದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಹೊನ್ನಾಳಿ ಪಟ್ಟಣದ ಹಿರೇಕಲ್ಮಠದಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದ bjp ಕಾರ್ಯಕರ್ತರು, ಮುಖಂಡರು ಹಾಗೂ ಮಹಿಳೆಯರು ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಸರ್ಕಾರ ಗಿರೀಶ್ ಮಟ್ಟಣ್ಣನವರ್, ಸಮೀರ್ ಸುಜಾತ ಭಟ್ ವಿರುದ್ಧ ಆಕ್ರೋಶ ಹೊರಹಾಕಿದರು. ಬಳಿಕ ಮಾತನಾಡಿದ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ, ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ bjp ಮಂಡಲದ ವತಿಯಿಂದ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವವರ ವಿರುದ್ಧ ಪ್ರತಿಭಟನೆ ನಡೆಸಲಾಗುತ್ತಿದ್ದು, ಇಂತಹ ಅಪಪ್ರಚಾರ ಮಾಡುವವರನ್ನ ಗುಂಡಿಕ್ಕಿ ಹೊಡೆಯಬೇಕು, ಇಲ್ಲವಾದರೆ ಸರ್ಕಾರ ಇಂತಹವರನ್ನ ಬಂಧಿಸಿ ಗಲ್ಲಿಗೇರಿಸಬೇಕೆಂದು ಒತ್ತಾಯಿಸಿದರು.
ಇವತ್ತು ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನಲ್ಲಿ ಇಂಥ ಭ್ರಷ್ಟಾಚಾರ ವಿರುದ್ಧ, ಭ್ರಷ್ಟ ವಿರುದ್ಧ ಹೋರಾಟ ಮಾಡಕ್ಕೆ ಶಕ್ತಿಯನ್ನು ಕೊಡೋಕೆ ತಾವು ಬಂದಿದ್ದೀರಿ. ನಿಮಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಟ್ರಾಫಿಕ್ ಜಾಮ್ ಆಗಿದೆ, ಕ್ಷಮೆಯಾಚಿಸಿ ಬಂಧುಗಳೇ. ಇವತ್ತು ಧರ್ಮಸ್ಥಳ ಧರ್ಮಸ್ಥಳ ಬಗ್ಗೆ ಕಳೆದ ಮೂರು ತಿಂಗಳಿಂದ ಅನಗತ್ಯವಾಗಿ ಅಪಪ್ರಚಾರ ಮಾಡಿ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ, ಅವರ ಕುಟುಂಬ ಸದಸ್ಯರ ಬಗ್ಗೆ, ಹೇಮಾವತಿ ಅಕ್ಕನ ಬಗ್ಗೆ, ಮಂಜುನಾಥ ಸ್ವಾಮಿ ಅವರ ಬಗ್ಗೆ ಈ ಭ್ರಷ್ಟರು ಅಯೋಗ್ಯರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಇವತ್ತು ಬದುಕಿದೆಯೋ ಸತ್ತಿದೆ ಅಂತ ಹೇಳಿ ರಾಜ್ಯದಲ್ಲಿ ಜನ ಮಾತಾಡ್ತಾರೆ. ಇವತ್ತು ಧರ್ಮಸ್ಥಳ ಬಗ್ಗೆ ದೇಶ ವಿದೇಶಗಳಲ್ಲಿ ಅಪಪ್ರಚಾರ ಆಗ್ತದೆ, ದೇಶ ವಿದೇಶಗಳಲ್ಲಿ ಅಪಪ್ರಚಾರ ಮಾಡ್ತಾರೆ. ಯಾವ ಟಿವಿ ಚಾನೆಲ್ ಓಪನ್ ಮಾಡಿದ್ರು, ಯಾವ ಪತ್ರಿಕೆ ಪುಟಗಳು ನೋಡಿದ್ರೆ ಧರ್ಮಸ್ಥಳ, ಧರ್ಮಸ್ಥಳ, ಧರ್ಮಸ್ಥಳ. ಅವನ್ ಯಾವ ಅನಾಮಿಕ ನಾನು ನೂರಾರು ಶವಗಳನ್ನ ಹೂತಾಕಿದ್ದೆ ಅಂತ ಹೇಳ್ತಕ್ಕೆ ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ. ಎಸ್ ಐ ಟಿ ತನಿಖೆ ರಚನೆ ಮಾಡಿ ಆ ಸಮಯ Siddaramaiah ನವರೇ, ಯಾರೋ ಮೊನ್ನೆ ಆ ತಿಮರೋಡಿ ಅಂತ ಇಪ್ಪತ್ನಾಲ್ಕು ಜನ ಮರ್ಡರ್ ಮಾಡಿದ siddaramaiah ಅಂತ ಹೇಳಿದ್ರು, ಅದಕ್ಕೋಸ್ಕರ ಒಂದು ಎಸ್ ಐ ಟಿ ಮಾಡ್ಬೇಕಾಯ್ತು. ಯಾವ ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಮಾಡ್ತಾರೆ ಯುವಕರು, ನಾನು ಹೇಳಿದ್ದೆ ಇದನ್ನ ಎಲ್ಲ ಒಂದ್ ಕಡೆ ಕಾನೂನು ವಿರೋಧ ಅಂತ ಹೇಳ್ತಾರೆ. ಇಂಥ ನನ್ನ ಮಕ್ಕಳನ್ನ ಗುಂಡಿಟ್ಟು ಹೊಡಿಬೇಕು, ಗುಂಡಿಟ್ಟು ಹೊಡಿಬೇಕು ಇವರಿಗೆ.
ಕಳೆದ ಒಂದು ತಿಂಗಳಿಂದ ಎಲ್ರು ಟಿವಿ ನೋಡ್ತಾ ಇದ್ವಿ, ಯಾವತ್ತು ಯಾರು ಮಾತಾಡ್ಲಿಲ್ಲ. ಮೊದಲನೇ ಗುಂಡಿ ತೆಗೆದ್ರು ಏನಾರು ಸಿಗ್ಬೋದೇನೋ ಅಂತ ಎಲ್ಲರೂ ಕಾಯ್ತಾ ಇದ್ರು. ನನ್ ಸೇರಿ ನಾನು ನೋಡ್ತಾ ಇದ್ದೆ, ಏನೋ ಹೇಳ್ತಾರೆ, ಏನೋ ಆಗ್ಬೋದು ಅಂತ ಸುಮ್ನಿದ್ರು. ಒಂದಾಯ್ತು, ಆರಾಯ್ತು, ಹದಿಮೂರಾಯ್ತು, ಏನು ಸಿಗ್ಲಿಲ್ಲ. ಈಗ ಹದಿನೇಳು ಗುಂಡಿ ತೆಗೆದ್ರು. ಆಮೇಲೆ ನೋಡಿದ್ರೆ ಇವರು ಸೌಜನ್ಯದ ಕೇಸಿಗೆ ನ್ಯಾಯ ದೊರಕಿಸ್ಬೇಕು ಅನ್ನೋ ಉದ್ದೇಶ ಇಲ್ಲ. ಇವತ್ತು ದುಬೈ ಟಿವಿನಲ್ಲಿ ಕೂಡ ಅನೌನ್ಸ್ ಮಾಡ್ತಾ ಇದ್ದಾರೆ, ಹಿಂದೂ ದೇವಸ್ಥಾನಗಳಲ್ಲಿ ನೂರಾರು ಹೆಣಗಳನ್ನು ಹೂತಾಕಿದ್ದಾರೆ ಅಂತೇಳಿ ದುಬೈನಲ್ಲಿ ಅನೌನ್ಸ್ ಮಾಡ್ತಾರೆ. ಅಂದ್ರೆ ಏನು ಅಂತ ಹೇಳಿದ್ರೆ ಅವ್ರದ್ದೊಂದು ಷಡ್ಯಂತ್ರ ನಡೀತಾ ಇದೆ. ಈ ಮೂರ್ಖ ಶತಮೂರ್ಖ ಇವನ್ಯಾರ ಗಿರೀಶ್ ಮೆಟ್ಟಣ್ಣನವರು ಮೆಟ್ಟ ತಗೊಂಡ್ ಹೊಡಿಬೇಕು ಇವನಿಗೆ. ಕಂಡ್ ಕಂಡಲ್ಲಿ ನೀವೆಲ್ಲರೂ ಸಿಕ್ಕರೆ ಅವನು ಮಹೇಶ್ ತಿಮರೋಡಿ, ಇನ್ನೊಬ್ನು ಸಮೀರು, ಇನ್ನೊಬ್ರು ಜಯಂತ್, ಇವ್ರು ಯಾರ್ಯಾರು ಸಪೋರ್ಟ್ ಮಾಡಿದಾರೆ ಇವರಿಗೆ ಕಂಡ ಕಂಡಲ್ಲಿ ಅವ್ರೇನ್ ಇವತ್ತು ಏನು ಕೆಟ್ಟ ಶಬ್ದ ಬಳಸ್ತಾರೋ ಅವ್ರಿಗಿಂತ ಹೆಚ್ಚಿಗೆ ಶಬ್ದ ಬಳಸೋದು ಗೊತ್ತು. ನಾಳೆ ನೀವೇನಾದ್ರೂ ಇವ್ರು ಕಂಡ್ರೆ ಬರೀ ಬಾಯಿ ಮಾತ್ನಾಗೆಲ್ಲ ಮೆಟ್ಟು ಕೆರೆದ ಹೊಡಿಬೇಕು ಅವ್ರಿಗೆ ಓಟ್ರಿಗೂ. ಅವರು ನಮ್ಮ ಧರ್ಮವನ್ನ ಕೆಣಕಿದ್ದಾರೆ. ನಾವ್ ಇಲ್ಲಿವರೆಗೂ ಯಾವುದೇ ಒಂದು ಏನು ಮಾಡಿದ್ರು ಕೂಡ ಸಹಿಸ್ಕೆ ಬಂದಿದ್ವಿ. ಈಗ ಆ ಕಟ್ಟೆ ಒಡೆದೋಗಿದೆ. ಹಿಂದೂಗಳೆಲ್ಲ ಒಗ್ಗಟ್ಟಾಗ್ತಾ ಇದ್ದಾರೆ, ಹಿಂದೂಗಳು ಎಚ್ಚೆತ್ಕೊಂಡಿದ್ದಾರೆ. ಎಲ್ಲೇ ಯಾವುದೇ ನಮ್ಮ ಧರ್ಮಕ್ಕೆ ಕುಂದು ಕೊರತೆ ಅಗೌರವ ತಂದ ಪಾಪಿಗಳು ಯಾರೇ ಆದ್ರೂ ಕೂಡ ಇಡೀ ದೇಶ ಎತ್ಕೊಳ್ಳುತ್ತೆ. ಇನ್ ಮುಂದೆ ಆದ್ರೂ ಸರ್ಕಾರ ಎಚ್ಚೆತ್ಕೊಂಡು ಇಂಥರ್ನ ಕೂಡ್ಲೆ ಬಂಧಿಸ್ಬೇಕು.
ಪ್ರತಿಭಟನೆ ಉದ್ದೇಶ, ಯಾರೋ ಕಿಡಿಗೇಡಿಗಳು ಮೂರ್ನಾಲ್ಕು ಜನ ಧರ್ಮಸ್ಥಳದ ಮೇಲೆ ಒಂದು ಅಪಪ್ರಚಾರವನ್ನ ಹಮ್ಮಿಕೊಂಡ್ರು. ಅವತ್ತು ಈ ಎಸ್ ಐ ಟಿ ತನಿಖೆ ಮಾಡೋದಕ್ಕಿಂತ ಮುಂಚೆ ಆ ಏನು ವಿರೋಧಿಗಳಿದ್ರಲ್ಲ ಅವ್ರನ್ನ ತನಿಖೆ ಮಾಡಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಧರ್ಮದ ಬಗ್ಗೆ ಅರಿವಿರ್ತಿತ್ತು, ಧರ್ಮದ ಬಗ್ಗೆ ಜನಕ್ಕೆ ನಂಬಿಕೆ ಇರ್ತಿತ್ತು. ಯಾವುದೇ ಕಾರಣಕ್ಕೂ ಇಂಥ ದೇಶದ್ರೋಹಿಗಳನ್ನ ಕಂಡಲ್ಲಿ ಗುಂಡಿಟ್ಟು ಕೊಲ್ಬೇಕು, ಅವಾಗ ಧರ್ಮದ ಬಗ್ಗೆ ಜನಕ್ಕೆ ಇನ್ನೂ ನಂಬಿಕೆ ಬರುತ್ತೆ. ಬಂಧುಗಳೇ, ಒಂದ್ ಚಿಕ್ಕ ಉದಾಹರಣೆ, ನಮ್ಮ ತಾಯಂದ್ರೆ ಇವತ್ತು ಇಲ್ಲೆಲ್ಲ ಬಂದು ಇಷ್ಟು ಸ್ವಾಭಿಮಾನದಿಂದ ನಿಂತಿದ್ದಾರೆ ಅಂದ್ರೆ ಧರ್ಮಸ್ಥಳದ ಮಂಜುನಾಥನ ಮೇಲಿರ್ತಕ್ಕಂಥ ಭಯ ಭಕ್ತಿ. ಬಂಧುಗಳೇ, ಒಂದು ಒಂದ್ ಟೈಮಲ್ಲಿ ಒಂದು ನೂರು ರೂಪಾಯಿಗೂ ಕಷ್ಟಪಡುವಂತ ಪರಿಸ್ಥಿತಿ ಇತ್ತು. ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರ ಒಂದು ಮುಂದಾಲೋಚನೆಯ ವಿಚಾರವಾಗಿ ಪ್ರತಿ ಊರಲ್ಲಿಯೂ ಧರ್ಮಸ್ಥಳ ಸಂಘದಿಂದ ದುಡ್ಡು ತಗೊಂಡು ಸ್ವಾಭಿಮಾನದಿಂದ ಬದುಕುವಂತ ಕೆಲಸವನ್ನ ಧರ್ಮಸ್ಥಳ ಒಂದು ಸಣ್ಣ ಉದಾಹರಣೆ ಮಾಡಿದೆ. ಯಾವುದೇ ಯಾವುದೇ ಸೂರಿಟಿ ಇಲ್ಲ, ಏನಿಲ್ಲ, ನಮ್ಮ ಹೆಣ್ಮಕ್ಳ ಮೇಲೆ ಧರ್ಮದ ಮೇಲೆ ನಂಬಿಕೆ ಇಟ್ಟು ಇನ್ನೊಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇಂಥ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಎಲ್ಲೇ ಒಂದು ಸ್ಮಶಾನ ನಡೀತೈತಿ ಅಂದ್ರೆ ಅದನ್ನ ಅಭಿವೃದ್ಧಿ ಮಾಡಿ ಹಿಂದೂ ಧರ್ಮ ಉಳಿಬೇಕು, ಧರ್ಮ ಉಳಿಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ.